ಈ ಬಗ್ಗೆ ಮಾತನಾಡೋದಕ್ಕೆ ರಾಜ್ಕುಮಾರ್ ತಿಲ್ಕೂರ್ ಬಿಜೆಪಿಯ ಮುಖಂಡರು ನಮ್ ಜೊತೆ ಜಾಯ್ನ್ ಆಗ್ತಿದ್ದಾರೆ ಸರ್ ನಮಸ್ಕಾರ ನಮಸ್ಕಾರ ಸರ್ ನಮಸ್ಕಾರ ಸರ್ ಮತ್ತೆ ಈಗ ವೀರಶೈವ ಲಿಂಗಾಯತ ಧರ್ಮದ ಈ ಜಗಳ ಅಥವಾ ಅಸಮಾಧಾನ ಈ ರೀತಿಯಾಗಿ ಹೊರಗೆ ಹಾಕಿದರೆ ಚಿಂಚೋಳಿಯ ಕಾರ್ಯಕ್ರಮದಲ್ಲಿ ನಿಮ್ಮ ರಿಯಾಕ್ಷನ್ ಏನ್ ಸರ್ ಈ ಬಗ್ಗೆ ಅಲ್ಲ ಅದೇ ಇವತ್ತೇನಾಗಿದೆ ಬಸವಣ್ಣನವರ ಹೆಸರು ಮೇಲೆ ವೀರಶೈವ ಲಿಂಗಾಯತ ಧರ್ಮವನ್ನ ಯಾರು ಕೂಡ ಒಡಿಲಿಕ್ಕೆ ಯಾರಿಗೂ ಕೂಡ ಅಧಿಕಾರ ಇಲ್ಲ ಇವತ್ತು ವೀರಶೈವ ಲಿಂಗಾಯತ ಎಲ್ಲರನ್ನ ತೆಗೆದುಕೊಂಡು ಹೋಗ್ತಕ್ಕಂತ ಮಹಾನ್ ಧರ್ಮ ಇದು ಹಾಗಾಗಿ ವೀರಶೈವ ಲಿಂಗಾಯತ ಒಂದು ಧರ್ಮ ಪ್ರಾಚೀನ ಕಾಲದಿಂದ ಬಂದಂತದ್ದು ಅದು ಕಾಲಕ್ರಮೇಣದಲ್ಲಿ ಅಣ್ಣ ಬಸವಣ್ಣನವರು ಅದರಲ್ಲಿ ಕೆಲವೊಂದು ಬದಲಾವಣೆಗಳನ್ನ ಕ್ರಾಂತಿಕಾರಿಕವಾದಂತ ಬದಲಾವಣೆಗಳನ್ನ ತಂದ್ರು ಮೂಢನಂಬಿಕೆಗಳನ್ನ ದೂರ ಮಾಡಿದ್ರು ಆದ್ರೆ ಇವತ್ತು ಕೆಲವು ಜನ ಬರೀ ಬಸವಣ್ಣನ ಹೆಸರನ್ನ ಹೇಳಿ ಸನಾತನ ಧರ್ಮವನ್ನ ಬೈಯುವಂಥದ್ದು ಮತ್ತು ಆದಿ ಜಗದ್ಗುರು ರೇಣುಕಾಚಾರ್ಯರು ಇರ್ಲೇ ಇಲ್ಲ ಅದೊಂದು ಕಲ್ಪನೆ ಅನ್ನುವಂತ ಮಾತುಗಳನ್ನ ಆಡ್ತಾ ಇರುವಂತದ್ದು ಇದೊಂದು ಹುಚ್ಚುತನದ ಪರಮಾಧಿಕಾರ ಅನ್ನುವಂಥದ್ದನ್ನ ನಾನು ಆ ಸಂದರ್ಭದಲ್ಲಿ ವ್ಯಕ್ತಪಡಿಸಿದೆ ಇವತ್ತು ಏನಾಗಿದೆ ಕರ್ನಾಟಕದಲ್ಲಿ ವೀರಶೈವ ಲಿಂಗಾಯತರು ಬಹುಸಂಖ್ಯಾತರು ಇದ್ರು ಕೂಡ ಸರ್ಕಾರ ಮತ್ತು ರಾಜಕೀಯ ಪಕ್ಷಗಳು ಇವತ್ತು ವೀರಶೈವ ಲಿಂಗಾಯತ ಧರ್ಮವನ್ನ ಕೆಲವೊಬ್ಬರಿಗೆ ಟೂ ಎ ಕೆಲವೊಬ್ಬರಿಗೆ ತ್ರೀ ಎ ಅನ್ನುವಂಥದ್ದನ್ನ ಕಲ್ಪಿಸಿಕೊಟ್ಟು ಇದನ್ನ ಹೊಡಿತಕ್ಕಂತ ಹುನ್ನಾರವನ್ನ ಮಾಡ್ತಾ ಇದ್ದಾರೆ ಇದು ವೀರಶೈವ ಲಿಂಗಾಯತ ಧರ್ಮವನ್ನು ಹೊಡಿತಕ್ಕಂತ ರಾಜಕೀಯ ಪಕ್ಷಗಳಿಗೆ ಬಸವಣ್ಣನ ಅನುಯಾಯಿಗಳು ಬಲಿ ಆಗ್ಬಾರ್ದು ಅನ್ನುವಂಥದ್ದು ನಮ್ದು ವಾದ ಯಾಕೆ ಅಂದ್ರೆ ಬಸವಣ್ಣನವರು ಒಂದ್ ಕಡೆ ವಿಶ್ವಗುರು ಬಸವಣ್ಣ ಅಂತ ಹೇಳ್ಬೇಕಾದ್ರೆ ವಿಶ್ವದಲ್ಲಿರುವಂತ ಎಲ್ಲ ಜಾತಿ ಸಮುದಾಯಗಳಿಗೆ ಗೌರವಿಸುವಂತ ಪರಿಪಾಠವನ್ನ ಹಾಕೊಳ್ಬೇಕು ನಾವು ಕೆಲವರನ್ನ ತೆಗತಕ್ಕಂಥದ್ದು ನಮ್ದೇ ಶ್ರೇಷ್ಠ ಅಂತಕ್ಕಂಥದ್ದು ಯಾವತ್ತು ಕೂಡ ಬಸವಣ್ಣನವ್ರು ಕೂಡ ಎಲ್ಲೂ ಹೇಳಲಿಲ್ಲ ಆದ್ರೆ ಕೆಲವು ವಿಚಾರಧಾರೆಗಳನ್ನ ಬಸವಣ್ಣ ಹೇಳಿದ್ರು ಅವರೆಲ್ಲರನ್ನ ಜೊತೆಗ್ ತಗೊಂಡೋಗಿ ಬಸವಣ್ಣನವರು ವಿಶ್ವಗುರು ಆಗ್ಬೇಕು ಅನ್ನೋಂಥದ್ದೇ ನಮ್ ವಾದ ಇದೆ ಆದ್ರೆ ಇವರು ಲಿಂಗಾಯತ ಅನ್ನುವಂತ ಹೆಸರಿನ ಮೇಲೆ ಬಸವಣ್ಣನ ಹೆಸರಿನ ಮೇಲೆ ಬೇಳಿ ಬೇಯಿಸ್ಕೊಳ್ಳುವಂತ ಕೆಲಸ ರಾಜಕಾರಣ ಮಾಡ್ತಕ್ಕಂತ ಕೆಲಸ ಏನ್ ಮಾಡ್ತಾ ಇದ್ದಾರೆ ಇದು ಸಲ್ಲುದಲ್ಲ ಅನ್ನುವಂತ ಮಾತನ್ನ ನಾನು ಹೇಳ್ತೇನೆ ನಿಮ್ಮದೇ ಸಮುದಾಯದ ಕಾರ್ಯಕ್ರಮದಲ್ಲಿ ನಿಮ್ಮ ಮಾತಿಗೆ ಅಸಮಾಧಾನ ವ್ಯಕ್ತವಾಗ್ತಿದೆ ಅಂತಂದ್ರೆ ಇದ್ರಲ್ಲಿ ಯಾರು ಸರ್ ಬೇಳೆ ಬಯಸ್ಕೊಂತ ಇರೋದು ಕೆಲವೊಬ್ರು ನೋಡಿ ಇವತ್ತು ನಾನು ಅದನ್ನೇ ಹೇಳಿದೆ ಇವತ್ತು ನೋಡಿ ವೀರಶೈವ ಮಹಾಸಭದ ಅಧ್ಯಕ್ಷರು ಕೂಡ ಇವರು ಒಂದ್ ಕಡೆ ಹೇಳ್ಬೇಕಾಗಿತ್ತು ಅಣ್ಣ ಬಸವಣ್ಣನವರ ಜಯಂತಿಯಲ್ಲಿಯೂ ನಾವು ಆದಿ ಜಗದ್ಗುರು ರೇಣುಕಾಚಾರ್ಯರನ್ನ ಗೌರವಿಸಬೇಕು ಮತ್ತು ಆದಿ ಜಗದ್ಗುರು ಜಯಂತಿಯಲ್ಲಿಯೂ ಕೂಡ ಬಸವಣ್ಣನವರನ್ನ ಗೌರವಿಸಬೇಕು ಅನ್ನುವಂಥದ್ದು ಆದ್ರೆ ವೀರಶೈವ ಮಹಾಸಭಾದ ಅಧ್ಯಕ್ಷರು ಶಾಮನೂರು ಶಿವಶಂಕರಪ್ಪನವರು ಇಲ್ಲಿ ದ್ವಂದ್ವವಾದಂತ ಹೇಳಿಕೆಯನ್ನು ಕೊಡ್ತಾರೆ ಬಸವ ಜಯಂತಿಯವರು ತಂಪಾಡಿಗೆ ಬಸವಣ್ಣ ಜಯಂತಿಯನ್ನ ಆಚರಿಸಲಿ ಆದಿ ಜಗದ್ಗುರು ರೇಣುಕಾಚಾರ್ಯರ ಜಯಂತಿಯನ್ನ ಅವ್ರ ತಂಪಾಡಿಗೆ ಅವ್ರು ಆಚರಿಸಲಿ ಅನ್ನುವಂತ ಮಾತನ್ನ ಹೇಳ್ಬಾರ್ದು ಇಲ್ಲಿ ನಮ್ಗೆ ಜಗದ್ಗುರುಗಳು ಬೇಕು ಇಲ್ಲಿ ನಮ್ಗೆ ಬಸವಣ್ಣನ ಅನುಯಾಯಿಗಳು ಬೇಕು ಎಲ್ಲರನ್ನು ಕೂತ್ಕೊಂಡು ಹೋದ್ರೇನೆ ಇವತ್ತು ವೀರಶೈವ ಲಿಂಗಾಯತ ಒಂದಾಗಿರ್ಲಿಕ್ಕೆ ಸಾಧ್ಯ ಇದೆ ಇವತ್ತು ಜಾತಿ ಸಮೀಕ್ಷೆಗಳು ನಡೀತಾ ಇದ್ದಾವೆ ಆ ಜಾತಿ ಸಮೀಕ್ಷೆಗಳಲ್ಲೂ ಕೂಡ ಯಾವುದೇ ಒಳಪಂಗಡಗಳೇನಿದ್ದಾವೆ ಅದು ಬಸವಣ್ಣನ ಅನುಯಾಯಿಗಳಿರ್ಲಿ ಶೈವವನ್ನ ಪದ್ಧತಿಯನ್ನ ಪರಿಪಾಲಿಸ್ತಕ್ಕಂತ ವೀರಶೈವರಿರ್ಲಿ ವೀರಶೈವ ಮತ್ತು ಲಿಂಗಾಯತ ಮತ್ತು ಅದರ ಒಳಪಂಗಡಗಳೆಲ್ಲವೂ ಕೂಡ ಒಂದೇ ಅದು ವೀರಶೈವ ಆಯ್ತು ಧರ್ಮದ ಒಳಪಂಗಗಳು ಅನ್ನುವಂತ ಹೇಳಿಕೆಗಳು ಕೊಡಬೇಕಾಗಿತ್ತು ಒಗ್ಗೂಡ್ಕೊಂಡು ಹೋಗಬೇಕು ಅಂತ ಆದ್ರೆ ನಿಮ್ಮಲ್ಲೇ ಇಷ್ಟೊಂದು ಇದೆ ಮತ್ತೊಂದು ಕಡೆಯಲ್ಲಿ ವರದಿಗಳು ಯಾವಾಗ ಬರುತ್ತೆ ಜಾತಿ ಗಣತಿಗೆ ನಿಮ್ಮಲ್ಲೇ ವಿರೋಧಗಳು ವ್ಯಕ್ತವಾಗ್ತಿದೆ ಸರಿ ಆಗುತ್ತೆ ಸರ್ ಇದು ಬ್ರೇಕ್ ಬೀಳುತ್ತೆ ಇವೆಲ್ಲದಕ್ಕೂ ಖಂಡಿತ ಸರಿ ಆಗುತ್ತೆ ಇದ್ರೆ ನಾವು ಇದನ್ನ ರಾಜ್ಯ ಮಟ್ಟದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಹೋರಾಟವನ್ನ ಮಾಡಲಿಕ್ಕೆ ನಾವು ಸಿದ್ಧರಿದ್ದೇವೆ ಈಗಾಗ್ಲಿ ವಿರಕ್ತ ಮಟ್ಟದ ಪ್ರಮುಖರ ಜೊತೆಗೂ ನಾನು ಮಾತಾಡಿದ್ದೇನೆ ಮತ್ತು ಜಗದ್ಗುರುಗಳ ಜೊತೆಗೂ ಕೂಡ ಮಾತಾಡಿದ್ದೇನೆ ಇದರ ಇನ್ಸಿಯೇಟಿವ್ ವೀರಶೈವ ಮಹಾಸಭಾ ತಗೊಳ್ಬೇಕಾಗಿತ್ತು ಎಲ್ಲೋ ಇದರ ಇನ್ಸಿಯೇಟಿವ್ ತಗೊಳ್ಳಲ್ಲಿ ವೀರಶೈವ ಮಹಾಸಭಾ ಎಡುತ್ತಾ ಇದೆ ಅಂತ ನನಗ್ ಅನ್ನಿಸ್ತಾ ಇದೆ ಶಂಕರ್ ಬಿದ್ರಿ ಅವರು ಅದರ ಒಂದು ನೇತೃತ್ವ ತಗೊಳ್ಳಿಕ್ ಸಿದ್ಧರಾಗಿದ್ರು ಆದ್ರೆ ವೀರಶೈವ ಮಹಾಸಭಾದ ತನ್ನ ಒಂದು ಕಪಿಮುಷ್ಟಿಯಲ್ಲಿ ಇಟ್ಕೊಂಡಿರುವಂತ ಕೆಲವು ಜನರು ಇದನ್ನ ವೀರಶೈವ ಲಿಂಗಾಯತ ಬೇರೆ ಬೇರೆ ಅನ್ನೋ ರೀತಿಯಲ್ಲಿ ಮಾಡೋದಕ್ಕೆ ಹೊರಟಿದಾರಲ್ಲ ಹಿಂದಿನ ಕಾಂಗ್ರೆಸ್ ಸರ್ಕಾರ ಕೂಡ ಅದನ್ನೇ ಮಾಡಿತ್ತು ಈಗಿನ ಇರುವಂತ ಕಾಂಗ್ರೆಸ್ ಸರ್ಕಾರ ಕೂಡ ಅದರಲ್ಲಿ ಇರುವಂತ ಕೆಲವು ಪ್ರಮುಖರು ಮತ್ತೆ ಇದನ್ನು ಒಡೆದು ಬೇಳಿ ಬಯಸ್ತಕ್ಕಂಥ ಅಂದ್ರೆ ವೀರಶೈವ ಲಿಂಗಾಯತರು ಒಗ್ಗಟ್ಟಾಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಯಾಕೆ ಅಂದ್ರೆ ಕಾಂಗ್ರೆಸ್ಗೆ ಅದು ಒಡೆದಾಳುವ ನೀತಿನೇ ಯಾವತ್ತಿನಿಂದ ಬಂದದ್ದು ಸರ್ ಜೊತೆಲಿ ಈಗ ಸಮುದಾಯದವ್ರು ಒಳಗಡೆ ನೋಡ್ತಿದ್ರೆ ಸ್ವತಃ ಸ್ವಾಮೀಜಿ ಅವರೇ ಜೊತೆಲಿ ಮಾಡೋದು ಬೇಡ ಒಗ್ಗಡ್ಕೊಂಡು ಎರಡು ಜಯಂತಿ ಅಂತಿದ್ದಾರೆ ಇಷ್ಟೆಲ್ಲ ಇರುವಾಗ ಹೆಂಗ್ ಸರ್ ಬರುತ್ತೆ ಒಗ್ಗಟ್ಟು ಅನ್ನೋದು ಸಮುದಾಯದಲ್ಲಿ ಸ್ವಾಮೀಜಿಗಳು ಹೇಳಿಲ್ಲ ರೀ ತೊಂಬತ್ತು ಪ್ರತಿಶತ ಸ್ವಾಮಿಗಳು ಜೊತೆಗೆ ಇದ್ಕೊಂಡೇ ಮಾಡಬೇಕು ಸಮಾಜವನ್ನು ಒಗ್ಗೂಡಿಸ್ಕೊಂಡು ಹೋಗ್ಬೇಕು ಅನ್ನುವಂತ ಮಾತನ್ನ ಹೇಳಿದ್ದಾರೆ ಅಲ್ಲೊಬ್ರು ಇಲ್ಲೊಬ್ರು ಇರ್ತಾರ್ರಿ ಕೆಲವೊಬ್ರು ಅವ್ರು ಈ ಸಮಾಜವನ್ನ ಬಗ್ಗೆ ಅವರಿಗೆ ಕಳಕಳಿ ಇಲ್ಲ ಸಮಾಜದ ಒಗ್ಗೂಡಿಕೆ ಬಗ್ಗೆ ಕಳಕಳಿ ಇಲ್ಲ ಅಂತ ಯಾರೋ ಒಬ್ಬರಿಬ್ಬರು ಮಾತುಗಳನ್ನ ಕೇಳಿ ಸಮಾಜವನ್ನು ಹೊಡಿತಕ್ಕಂತ ಪ್ರಯತ್ನ ಆಗ್ಬಾರ್ದು ಸರ್ ಅಂತಂದ್ರೆ ನಿಮ್ ಪ್ರಕಾರ ಈಗ ತೊಂಬತ್ತು ಪ್ರತಿಶತ ಎಲ್ಲವೂ ಕೂಡ ಸರಿ ಇದೆ ಬಟ್ ಆ ಹತ್ತು ಪರ್ಸೆಂಟ್ ಹೆಂಗ್ ಸರಿ ಆಗೋದು ಸ್ವಾಮೀಜಿಗಳು ಸಮುದಾಯದವರು ಜೊತೆಯಲ್ಲಿ ಜನಪ್ರತಿನಿಧಿಗಳು ಎಲ್ರೂ ಇದ್ದಾರೆ ಈ ಒಗ್ಗಟ್ಟು ಹೆಂಗ್ ಬರುತ್ತೆ ಅಂತ ಇದಕ್ಕೆ ನಾವು ಮತ್ತೆ ಪ್ರಯತ್ನಗಳನ್ನ ಮಾಡ್ಬೇಕಾಗತ್ತೆ ಹಿಂದೆ ಬಸವಣ್ಣನವ್ರು ಅದನ್ನೇ ಪ್ರಯತ್ನ ಮಾಡಿದ್ರು ನೋಡಿ ಬಸವಣ್ಣನವರು ಎಲ್ಲರನ್ನ ಯಾರು ಕುಲ ಕುಲ ಅಂತ ಹೊಡೆದಾಡ್ಬೇಡಿ ಅಂತ ಹೇಳಿದ್ರು ಎಲ್ಲ ಕುಲಕ್ಕೊಬ್ಬ ಶರಣರನ್ನ ಕರ್ಕೊಂಡ್ ಬಂದು ಅಲ್ಲಿ ಅವರ ಅನುಭವ ಮಂಟಪದಲ್ಲಿ ಇಟ್ಕೊಂಡ್ರು ಅವ್ರು ಯಾವತ್ತೂ ಕೂಡ ವೀರಶೈವ ಧರ್ಮದ ವಿರುದ್ಧ ಮಾತಾಡಿಲ್ಲ ರೀ ಇವ್ರಿಗೆ ತಿಳ್ಕೊಳ್ಳೋರಿಗೆ ತಪ್ಪು ಕಲ್ಪನೆ ಇದೆ ದೇಯವೇ ದೇಗುಲ ಅಂತಂದ್ರೆ ಅರ್ಥ ಏನು ಯಾರಿಗೆ ದೇವಸ್ಥಾನಕ್ಕೆ ಹೋಗಕ್ಕಾಗೋದಿಲ್ವೋ ಅವರು ಲಿಂಗ ಪೂಜೆಯನ್ನು ಮಾಡಿ ಅನ್ನುವಂತ ಒಂದು ಸಾತ್ಕಾರ ಸಾಕ್ಷಾತ್ಕಾರವನ್ನು ಕೊಟ್ಟರೆ ಖಂಡಿತ ಖಂಡಿತ ಹೌದು ಬಟ್ ಆದ್ರೆ ಸರ್ ನಿಮ್ಮದೇ ಕಾರ್ಯಕ್ರಮ ನಿಮ್ಮದೇ ವೇದಿಕೆ ನಿಮ್ಮದೇ ಸಮುದಾಯ ವೇದಿಕೆಯಲ್ಲಿ ನೀವು ಮಾತನಾಡುವಂತ ಸಂದರ್ಭದಲ್ಲಿ ನಿಮ್ಮ ಬೆಂಬಲಕ್ಕೆ ಅಲ್ಲೇ ವಿಜಯಾನಂದ ಕಾಶಪ್ಪನವರಿದ್ರು ಸಾಗರ್ ಖಂಡ್ರೆ ಅವರಿದ್ರು ಬೇರೆ ಬೇರೆ ನಿಮ್ಮ ಸಮುದಾಯದ ನಾಯಕರು ಯಾರು ಕೂಡ ಯಾರು ಕೂಡ ಮಾತನಾಡಿಲ್ಲ ಸರ್ವಾಗಿ ಬರುತ್ತೆ ವಿರೋಧನೂ ಕೂಡ ಮಾತಾಡಿಲ್ಲ ತಾನೇ ಅವರು ಪರವಾಗಿ ಮಾತಾಡಿಲ್ಲ ಅಂದ್ರೆ ಅರ್ಥ ಏನು ಏನು ವಿರೋಧ ಮಾಡಿದ್ರ ಇಡೀ ರಾಜ್ಯದಲ್ಲಿ ಇದ್ರ ಬಗ್ಗೆ ಚರ್ಚೆ ನಡೀತಾ ಇದೆ ನನ್ ಜೊತೆಗೆ ಎಲ್ಲ ಜಗದ್ಗುರು ಹಾಗಾದ್ರೆ ಸಮುದಾಯದ ನಾಯಕರು ಬೆಂಬಲ ನಿಂತ್ಕೊಳ್ಳೋದು ಧೈರ್ಯ ಇಲ್ವಾ ಮಾತನಾಡದೆ ಸುಮ್ನಿರ್ತಾರಂತಂದ್ರೆ ಕೆಲವು ರಾಜಕಾರಣಕ್ಕೋಸ್ಕರ ಅವ್ರು ಹಂಗ್ ಮಾಡ್ತಾರ್ರಿ ಇವತ್ತೇನಾಗ್ಬೇಕಿದೆ ಬಸವಣ್ಣನವರನ್ನ ಸಾಂಸ್ಕೃತಿಕ ರಾಜ ಇದನ್ನ ಮಾಡಿದೀವಿ ರಾಯಭಾರಿ ಮಾಡಿದೀವಿ ಅಂತ ಕೈ ತೊಳ್ಕೊಂಡಿರುವಂತ ಈ ಕಾಂಗ್ರೆಸ್ ಸರ್ಕಾರ ಅದ್ರ ಲಾಭವನ್ನ ಹೊರಟಿದೆ ಸರ್ ಹಾಗಾದ್ರೆ ಸರ್ ಈ ಮಾತನ್ನ ಗಮನಿಸ್ತಾ ಇದ್ರೆ ರಾಜಕೀಯ ಸಮುದಾಯಕ್ಕಿಂತ ರಾಜಕೀಯನೇ ಇಲ್ಲಿ ಹೆಚ್ಚಾಗತ್ತಾ ಆಗಿ ಖಂಡಿತ ಕೆಲವೊಬ್ರು ರಾಜಕಾರಣವೇ ಹೆಚ್ಚು ಅಂತ ತಿಳ್ಕೊಂಡಿದ್ದಾರೆ ಅದಕ್ಕೆ ನಾನು ಕೆಲವೊಬ್ಬರಿಗೆ ವಿನಂತಿ ಮಾಡ್ತೇನೆ ರಾಜಕಾರಣವನ್ನು ಮೀರಿ ಸಮಾಜವನ್ನ ಕಟ್ಟ ಕೆಲಸ ನಾವು ಮಾಡ್ಬೇಕಾಗಿದೆ ಇವತ್ತು ಹಾಗಾಗಿ ಅದಕ್ಕೆ ಸಂದರ್ಭ ಬಂದ್ರೆ ನಮ್ಗೆ ಜನ ಹೇಳಿದ್ರೆ ನಾವು ರಾಜಕಾರಣವನ್ನು ಬಿಟ್ಟು ಸಮಾಜವನ್ನ ಕಟ್ಟಕ್ಕೆ ನಾವ್ ತಯಾರಾಗಿದ್ದೀವಿ ಸಮಾಜ ಮತ್ತು ರಾಜಕಾರಣ ಎರಡೂ ಮಾಡಿಕೊಡ್ತಿದಾರಲ್ಲ ಅವರಿಂದ ಈ ಸಮಾಜಘಾತಕ ಕೆಲಸಗಳು ನಡೀತಾ ಇವು ಸರ್ ಹಾಗಾದ್ರೆ ಯಾರು ಸರ್ ನೀವು ಅವಾಗಿಂದ ಹೇಳ್ತಾ ಇದ್ದೀರಾ ನೀವು ಹತ್ತು ಪರ್ಸೆಂಟ್ ಮಾತ್ರ ಬ್ಯಾಲೆನ್ಸ್ ಇದೆ ಒಂದಿಷ್ಟು ಜನ ಬೇಳೆ ಅಂದ್ರೆ ಹಾಗಾದ್ರೆ ಯಾರ್ ಸರ್ ಅದು ಅಲ್ಲ ನೋಡಿ ಎಲ್ಲ ಗೊತ್ತಿದೆ ಮಾಧ್ಯಮದ ಸ್ನೇಹಿತರಿಗೆ ಗೊತ್ತಿದೆ ಜನರಿಗೆ ನೋಡ್ತಾ ಇದ್ದಾರೆ ಯಾರು ರಾಜ್ಯ ಸಮುದಾಯ ವೀರಶೈವ ಲಿಂಗಾಯತ ಮಹಾಸಭಾನೇ ತಪ್ಪು ಮಾಡಿದೆ ಮೊದಲನೇದಾಗಿ ಏನ್ ನೋಡಿ ನಮ್ಮ ವೀರಶೈವ ಲಿಂಗಾಯತ ಮಹಾಸಮ ಸಮಾಜ ಮಹಾಸಭಾ ಏನಿದೆ ಇದು ಎರಡು ಕಣ್ಣುಗಳು ಇದಕ್ಕೆ ಒಂದು ಆದಿ ಜಗದ್ಗುರು ರೇಣುಕಾಚಾರ್ಯ ಆ ನಂತರ ಅಣ್ಣ ಬಸವಣ್ಣನವ್ರು ಸರ್ ಹಾಗಾದ್ರೆ ಈಗ ಬಹಳ ಸ್ಪಷ್ಟವಾಗಿ ಒಂದು ಗೊತ್ತಾಗ್ತಾ ಇದೆ ಹೀಗಾದ್ರೆ ಶಾಮನೂರು ಶಿವಶಂಕರ್ನಪ್ಪರ ಅವ್ರು ತಪ್ಪು ಮಾಡಿದಾರ ಈಶ್ವರ್ ಖಂಡ್ರೆ ಅವ್ರು ತಪ್ಪು ಮಾಡಿದಾರ ಅವ್ರು ಯಾರು ಕೂಡ ಬೆಂಬಲ ಕೇಳ್ತಾ ಇಲ್ವಾ ಖಂಡಿತ ಅವ್ರು ತಪ್ಪು ಮಾಡಿದ್ದಾರೆ ಅವರು ಆದಿ ಜಗದ್ಗುರು ರೇಣುಕಾಚಾರ್ಯರು ಮತ್ತು ಅಣ್ಣ ಬಸವಣ್ಣನವರನ್ನು ಜೊತೆಗೆ ತಗೊಂಡು ಹೋಗ್ಬೇಕು ಮತ್ತು ಪಂಚಪೀಠದ ಜಗದ್ಗುರುಗಳು ಮತ್ತು ವಿರಕ್ತರನ್ನು ಜೊತೆಗೆ ತಗೊಂಡು ಹೋಗ್ಬೇಕು ಅವರಿಗೆ ಇವೆರಡು ಜೊತೆಗೆ ತಗೊಂಡು ಹೋಗಕ್ಕಾಗೋದಿಲ್ಲ ಅಂದ್ರೆ ವೀರಸೈವ ಮಹಾಸಭಾದ ಅಧ್ಯಕ್ಷರಾಗಿ ಕಾರ್ಯದರ್ಶಿಗಳಾಗಿ ಅವ್ರಿಗೆ ಮುಂದುವರಿತಕ್ಕಂಥ ನೈತಿಕ ಹಕ್ಕಿಲ್ಲ ಅವರಿಗೆ ಇಡೀ ಸಮಾಜವನ್ನ ಜೊತೆಗೆ ಮುನ್ನಡ್ಸ್ಕೊಂಡು ಸಮುದಾಯವನ್ನು ರಾಜೀನಾಮೆಗೆ ಆಗ್ರಹಿಸ್ತೀರಾ ಸರ್ ಈ ಸಮುದಾಯ ಈಗ ಈಗೊಂದು ಕಿತ್ತಾಟ ಆಗ್ತಿದೆ ಖಂಡಿತ ಒಂದು ವೇಳೆ ಎರಡು ಜೊತೆಗೆ ತಗೊಂಡು ಹೋಗ್ಲಿಕ್ಕೆ ಯಾರಿಂದ ಆಗೋದಿಲ್ವೋ ಅವರಿಗೆ ವೀರಸೈವ್ ಮಹಾಸಭಾದಲ್ಲಿ ಮುಂದುವರಿಲಿಕ್ಕೆ ಅಧಿಕ ಯಾರು ಕೂಡ ಅಧಿಕಾರ ಕೊಟ್ಟಿಲ್ಲ ಇವತ್ ನಾವು ಕೂಡ ಹೇಳ್ತೇವೆ ನಮ್ಗೆ ಜಗದ್ಗುರುಗಳು ಬೇಕು ಮತ್ತು ವಿರಕ್ತ ಮಠದ ಪಂಚ ಅವರು ಕೂಡ ಬೇಕು ಆದಿ ಜಗದ್ಗುರ ರೇಣುಕಾಚಾರ್ಯರು ಬೇಕು ಬಸವಣ್ಣನವರು ಅನುಯಾಯಿಗಳು ಬೇಕು ಎಲ್ಲರನ್ನ ಜೊತೆಗೆ ತಗೊಂಡು ಹೋಗ್ತಕ್ಕಂತ ಮಹಾಸಭಾ ನಮಗ್ ಬೇಕೆ ಹೊರತಾಗಿ ಬೇರೆ ಬೇರೆ ಅನ್ನುವಂತ ಮಹಾಸಭದ ಅವಶ್ಯಕತೆ ನಮಗಿಲ್ಲ ಹಿಂದೆ ಮಹಾಸಭದ ಒಂದು ಸ್ಥಾಪನೆ ಆದಂತ ಸಂದರ್ಭದಲ್ಲಿ ಅವ್ರ ಕಲ್ಪನೆಯೇ ಇದಾಗಿತ್ತು ವೀರ ಯಾರು ಆದಿ ಜಗದ್ಗುರು ಮತ್ತು ಬಸವಣ್ಣನ ಹೆಸರು ಮೇಲೆ ಕಿತ್ತಾಟ ಮಾಡಬಾರ್ದು ಅನ್ನುವಂಥದ್ದೇ ಈ ವೀರಸೈವ ಮಹಾಸಭಾದ ಒಂದು ಸಂಸ್ಥಾಪಕರ ಕನಸಾಗಿತ್ತು ಆ ಕನಸನ್ನ ನನಸು ಮಾಡೋರೇ ಅಲ್ಲಿ ಕೂತ್ಕೋಬೇಕು ಹೊರತಾಗಿ ಮತ್ತೆ ಅದರಲ್ಲಿ ವಿರೋಧ ಅವಶ್ಯಕತೆ ಇಲ್ಲ ಅನ್ನೋ ಹೇಳ್ತೇವೆ ಸರ್ ಸರ್ ಅವರೇ ಈಗ ಈ ರೀತಿಯಾದಂತಹ ತಾರತಮ್ಯ ಈ ರೀತಿಯಾದಂತಹ ಒಳಜಗಳಕ್ಕೆಲ್ಲ ಕಾರಣ ಆಗ್ತಾ ಇದ್ರೆ ಇಷ್ಟು ದಿನ ಹೆಂಗ್ ಸರ್ ಸಹಿಸಿಕೊಂಡ್ರಿ ಇದ್ನಲ್ಲ ಅಂತ ಇಲ್ಲ ಯಾವತ್ತೂ ಸಹಿಸ್ಕೊಂಡಿಲ್ಲ ಎಲ್ಲೆಲ್ಲಿ ವೇದಿಕೆಗಳು ಎಲ್ಲೆಲ್ಲಿ ನಾವು ನಮ್ಮ ಸಮಾಜದ ವೇದಿಕೆಗಳಲ್ಲೂ ಹೇಳಿದ್ದೇವೆ ಮಠ ಮಂದಿರಗಳ ಇಷ್ಟು ದಿವಸ ನಾವು ಒಳಗೆ ಹೇಳ್ತಿದ್ವಿ ಈಗ ಅವಕಾಶ ಸಿಕ್ಕೂ ಹೊರಗಡೆ ಅದು ಎಲ್ಲ ಕಡೆಗೂ ಬರ್ತಾ ಇದೆ ಅಷ್ಟೇ ಮಹಾಸಭೆಯಲ್ಲಿ ಮಹಾ ಬದಲಾವಣೆ ಅವ್ರ ಬದಲಾವಣೆ ಆಗದೆ ಇದ್ರೆ ಪರ್ಯಾಯವಾಗಿ ನಾವು ವೀರಶೈವ ಲಿಂಗಾಯತವನ್ನ ಉಳಿಸ್ತಕ್ಕಂತ ಹೋರಾಟಕ್ಕೆ ನಾವು ಧುಮುಕ್ತೇವೆ ಪರ್ಯಾಯವಾಗಿ ಪರ್ಯಾಯವಾಗಿ ಮಹಾಸಭಾ ಹುಟ್ಕೊಳ್ಳುತ್ತಾ ಇದರಿಂದ ಈ ಅಸಮಾಧಾನದಿಂದ ನಾವು ಮಹಾಸಭಾ ಉತ್ಕೊಳ್ಬೇಕು ಅಂತ ಹೇಳೋದಿಲ್ಲ ಮಹಾಸಭಾದ ತಪ್ಪು ನಿರ್ಣಯಗಳ ವಿರುದ್ಧ ನಮ್ಗೆ ಹೋರಾಟ ಇದೆ ಸರ್ ಸರ್ ಹಾಗಾದ್ರೆ ಇದಕ್ಕೆ ನೇತೃತ್ವವನ್ನು ವಹಿಸ್ಕೊಂತಾರ ಯತ್ನಾಳ್ ವಹಿಸ್ಕೊಂತಾರ ಇಲ್ಲ ಅವ್ರ ಬಗ್ಗೆ ಅವರು ಇದರಲ್ಲಿ ಬಂದೇ ಇಲ್ಲ ಪಾಪ ಅವರೇ ಸರಿ ಆಗ್ ತಗೊಳ್ತೀರಿ ಇದು ಚರ್ಚೆ ಪ್ರಾರಂಭ ನಾವು ಮಾಡಿದ್ದೇವೆ ಇದಕ್ಕೆ ಎಲ್ಲ ಜಗದ್ಗುರುಗಳದ್ದು ಸಪೋರ್ಟ್ ಇದೆ ಅನೇಕ ವಿರಕ್ತ ಮಠದ ಮಠಾಧೀಶರದು ಸಪೋರ್ಟ್ ಇದೆ ಮತ್ತು ಇಡೀ ರಾಜ್ಯಾದ್ಯಂತ ಜನ ಫೋನ್ ಮಾಡಿ ಹೇಳ್ತಾ ಇದ್ದಾರೆ ಇದರ ಅವಶ್ಯಕತೆ ಇದೆ ನಾವು ಜೊತೆ ಜೊತೆಯಾಗಿ ಹೋಗ್ಬೇಕು ಅನ್ನುವಂಥದ್ದು ಸಮಾಜದ ಹಿತದೃಷ್ಟಿಯಿಂದ ಅವಶ್ಯಕತೆ ಬಂದ್ರೆ ರಾಜಕಾರಣವನ್ನ ನಾನು ತ್ಯಜಿಸಿ ಈ ಸಮಾಜವನ್ನ ಕಟ್ಟಲಿಕ್ಕೆ ನಾನೇ ಮುನ್ನಡಿಯನ್ನ ಇಡ್ತೇನೆ ಸರ್ ಹಾಗಾದ್ರೆ ಈಗ ರಾಜಕೀಯಕ್ಕೆ ಗುಡ್ ಬೈ ಹೇಳ್ತೀರಾ ಅಂತ ನಮ್ಮ ಸಮಾಜದವ್ರು ಹೇಳಿದ್ರೆ ಅದನ್ನ ಗುಡ್ ಬೈ ಹೇಳಕ್ಕೂ ನಾವು ಸಿದ್ಧರಿದ್ದೇವೆ ಸಮಾಜ ಕಟ್ಟಬೇಕು ಅನ್ನೋಂಥದ್ದು ಇಂಪಾರ್ಟೆಂಟ್ ದ್ವಂದ್ವ ನಿಲುವುಗಳು ಬೇಡ ರಾಜಕಾರಣಕ್ಕಾಗಿ ದ್ವಂದ್ವ ನಿಲುವುಗಳು ಬೇಡ ಸರ್ ಅಲ್ಲ ಇಷ್ಟೆಲ್ಲ ಕಿತ್ತಾಟಗಳು ಇದೆ ಅಸಮಾಧಾನ ಇದೆ ನಿಮ್ ಜೊತೆ ಯಾರು ಸರ್ ನಿಲ್ತಾರೆ ನಿಮ್ಮ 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 ಜೊತೆಗೆ ಚಿಂತನೆಗೆ ತತ್ವಕ್ಕೆ ಬಹಳ ಜನ ನಿಲ್ತಾರೆ ಈಗಾಗ್ಲೇ ನಾನು ಹೇಳಿದೆ ಇವತ್ತು ಎಲ್ಲಾ ಐದು ಜನ ಪಂಚಪೀಠದ ಜಗದ್ಗುರುಗಳು ನಮ್ ಜೊತೆಗೆ ಮಾತಾಡಿದ್ದಾರೆ ನೂರಾರು ಜನ ಮಠಾಧೀಶರು ನಿನ್ನೆಯಿಂದ ನಮ್ ಜೊತೆಗೆ ಮಾತನಾಡಿದ್ದಾರೆ ಸಾವಿರಾರು ಜನ ಲಕ್ಷಾಂತರ ಜನ ವೀರಸೈವ ಸಮಾಜ ಲಿಂಗಾಯತ ಸಮಾಜದ ಜನ ಫೋನ್ಗಳು ಮಾಡಿ ವಿಸ್ ಮಾಡ್ತಾ ಇದ್ದಾರೆ ಇದು ಆಗ್ಲೇಬೇಕು ಅನ್ನುವಂತ ಮಾತುಗಳನ್ನು ಹೇಳಿದರೆ ವಿರಕ್ತ ಮಠದ ಅನೇಕ ಜನ ಖಂಡಿತ ಖಂಡಿತ ಈಗ ಸಮುದಾಯದ ಜನರಿದ್ದಾರೆ ಮಠಾಧೀಶರುಗಳಿದ್ದಾರೆ ಹೌದು ರಾಜಕೀಯ ನಾಯಕರು ಯಾರು ಬರ್ತಾರೆ ಕಾಶಪ್ಪನವರು ಬರ್ತಾರ ನೋಡಿ ರಾಜಕೀಯ ನಾಯಕರು ನಾಯಕರಿಂದಲೇ ಎಲ್ಲವೂ ಸಮಾಜಗಳು ನಡೆಯೋದಿಲ್ಲ ಯಾರು ಬಂದ್ರು ನಡೆಯುತ್ತೆ ಈ ಸಮಾಜದ ಕೆಲಸಗಳು ರಾಜಕಾರಣದ ಅಲ್ಲಿ ಮೆತ್ಕೊಂಡು ಕೂತ್ಕೊಳ್ಳೋಂತವ್ರು ನಮ್ ಜೊತೆಗೆ ಬರದೇ ಇದ್ರು ಕೂಡ ಈ ಕಾರ್ಯ ನಡೆಯುತ್ತೆ ನಿಲ್ಲೋದಿಲ್ಲ ಅನ್ನೋದನ್ನ ನಾನು ಹೇಳ್ತೇನೆ ಅಷ್ಟೇನ ಸರ್ ಅಂದ್ರೆ ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಾರೆ ಸಮುದಾಯ ಇರುವಂತದ್ದು ಜನ ಇರ್ಬೋದು ಸ್ವಾಮೀಜಿಗಳು ಇರ್ಬೋದು ಬಟ್ ರಾಜಕೀಯ ನಾಯಕರು ಎಲ್ಲಾದ್ರೂ ಸಾಥ್ ಕೊಟ್ಟಿಲ್ಲ ಅಂತಂದ್ರೆ ನಿಮ್ಮ ಏನ್ ತತ್ವ ಇದೆ ಆಲೋಚನೆಗಳು ಅದೇ ಆದ್ರೂ ಸಕ್ಸಸ್ ಆಗುತ್ತಾ ನಾಯಕರು ಖಂಡಿತ ಆಗತ್ತೆ ರಾಜಕಾರಣದ ನಾಯಕರ ಸಪೋರ್ಟ್ ಇಂದನೆ ಎಲ್ಲ ಆಗ್ಬೇಕು ಅಂತ ಏನಿಲ್ಲ ಹಿಂದೆ ಯಾವ ರಾಜಕಾರಣ ಇತ್ತು ನಮ್ದು ಸಾವಿರ ಎರಡ್ ಸಾವಿರ ಐದು ಸಾವಿರ ವರ್ಷಗಳಿಂದ ಇದು ನಡ್ಕೊಂಡ್ ಬಂದಿರುವಂತ ನಮ್ ಪರಂಪರೆಗೆ ಯಾವುದೇ ರಾಜಕಾರಣ ಇರ್ಲಿಲ್ಲ ಹಾಗಾಗಿ ರಾಜಕೀಯ ವ್ಯಕ್ತಿಗಳು ಎಲ್ಲಾ ಜೊತೆಗೆ ಇರಬೇಕು ಇರ್ಬೇಕು ಅನ್ನೋದೇನಿಲ್ಲ ಆದ್ರೆ ಯಾರ್ಯಾರು ರಾಜಕಾರಣಿಗಳು ಬಂದು ಇದಕ್ ಸಪೋರ್ಟ್ ಅದನ್ನ ನಾವು ವೆಲ್ಕಮ್ ಮಾಡ್ತೇವೆ ಸರ್ ಹಾಗಾದ್ರೆ ನೀವು ಈಗ ಕಾಂಗ್ರೆಸ್ನವ್ರನ್ನ ಭೇಟಿ ಆಗ್ತೀರಾ ಖಂಡಿತ ಕಾಂಗ್ರೆಸ್ನವ್ರನ್ನು ಭೇಟಿ ಆಗ್ತೀವಿ ಜೆಡಿಎಸ್ನವ್ರನ್ನು ಭೇಟಿ ಆಗ್ತೀವಿ ಭಾರತೀಯ ಜನತಾ ಪಾರ್ಟಿ ಅವ್ರನ್ನೂ ಭೇಟಿ ಆಗ್ತೀವಿ ಎಲ್ಲಾ ಪಕ್ಷದ ಪ್ರಮುಖರು ನಮಗ್ ಬೇಕು ಹಾಗಾದ್ರೆ ನೀವೇ ಈಗ ಮುಂದಿನ ಹೋರಾಟದ ನೇತೃತ್ವವನ್ನ ವಹಿಸ್ಕೊಂತೀರಾ ಖಂಡಿತ ವಹಿಸ್ಕೊಳ್ತೀವಿ ಜನ ಬಯಸಿದ್ರೆ ನಮ್ಮ ಸಮಾಜದ ಜನ ಬಯಸಿದ್ರೆ ಅದನ್ನ ಹಾಗಾದ್ರೆ ನಿಮ್ಮ ಮುಂದಿನ ಹೋರಾಟಗಳು ಏನಿರುತ್ತೆ ಸಾಥ್ ಕೊಡ್ತಾರೆ ನಿಮ್ ಜೊತೆ ಅದನ್ನ ನಾವು ಈಗಾಗ್ಲೆ ಚರ್ಚೆಗಳು ಪ್ರಾರಂಭ ಮಾಡಿದ್ದೇವೆ ಆ ಚರ್ಚೆಗಳು ಮುಂದುವರೆದ ನಂತರ ತಮ್ಗೆ ಗೊತ್ತಾಗತ್ತೆ ಅದನ್ನ ಈಗಲೇ ಎಲ್ಲವನ್ನ ಹೇಳೋದಕ್ಕಾಗೋದಿಲ್ಲ ನಾವು ವಿರಕ್ತರು ಮತ್ತು ಪಂಚ ಪೀಠದ ಜಗದ್ಗುರುಗಳ ಜೊತೆಗೆ ಮಾತುಕತೆಯನ್ನ ಪ್ರಾರಂಭ ಮಾಡಿದ್ದೇವೆ ನಮ್ಮ ಮಾತುಕತೆಗಳು ಮುಗಿದ ನಂತರ ಅದ್ರ ಬಗ್ಗೆ ನಿಮಗೆ ವಿವರವಾದಂತ ಹೇಳಿಕೆಗಳನ್ನ ನಾವು ಕೊಡ್ತೇವೆ ಸರ್ ಅಂದ್ರೆ ನಿಮ್ಮ ಮುಂದಿನ ಹೋರಾಟ ಶಾಮನೂರು ಶಿವಶಂಕರಪ್ಪ ಅವ್ರನ್ನ ಸ್ಥಾನದಿಂದ ಕೆಳಗಿಳಿಸುವ ಮಟ್ಟನಲ್ಲಿ ನಡೆಯುತ್ತಾ ಹೇಗೆ ಅಂತ ಇಲ್ಲ ಅವರು ಅವ್ರನ್ನ ಕೆಳಗಿಳಿಸೋದಲ್ಲ ಅವರು ಎರಡು ಒಂದೇ ಎರಡು ಇದು ಕಣ್ಣುಗಳು ಅನ್ನೋದನ್ನು ಒಪ್ಕೊಂಡು ಮುಂದಡಿಬೇಕು ಅನ್ನೋದು ನಮ್ಮ ವಾದ ಯಾರು ಒಪ್ಕೊಳ್ಳೋದಿಲ್ಲ ಅವ್ರ ಅಧಿಕಾರದಲ್ಲಿ ಮುಂದುವರಿಲಿಕ್ಕೆ ಅದೇ ಇದಿಲ್ಲ ಅಧಿಕಾರಿಲ್ಲ ಅಂತಂದ್ರೆ ಕೆಳಗಿಳಿಸೋದು ಶತ ಆ ಅದಕ್ಕೂ ಹೋರಾಟಗಳನ್ನ ನಾವು ಮಾಡ್ತೀವಿ ಒಪ್ಕೊಂಡಿಲ್ಲ ಅಂದ್ರೆ ಒಪ್ಕೊಂಡಿಲ್ಲ ಅಂದ್ರೆ ಅದನ್ನ ಹೋರಾಟ ಮಾಡ್ಬೇಕಾಗತ್ತೆ ಖಂಡಿತ ಎಸ್ ಧನ್ಯವಾದಗಳು ಸರ್ ಇಷ್ಟೊತ್ತು ಗ್ಯಾರಂಟಿ ನ್ಯೂಸ್ ಜೊತೆ ಮಾತನಾಡಿರೋದಕ್ಕೆ

ಸಿದ್ಧಾಂತದ ಮೇಲೆ ಅತ್ಯಂತ ಸುಂದರವಾಗಿರ್ತಕ್ಕಂಥ ಸಮಾಜವನ್ನು ಕಟ್ಟಿದವರು ಹನ್ನೆರಡನೇ ಶತಮಾನದ ಬಸವಣ್ಣವರು ಅದಕ್ಕಾಗಿ ಬಸವಣ್ಣವರಂದರೆ ಒಂದು ಅದ್ಭುತವಾದಂಥ ಶಕ್ತಿ ಇದೆ ಇವತ್ತು ವ್ಯರ್ಥ ಅಲ್ಲ ಬಸವಣ್ಣಂದರೆ ಎಷ್ಟೋ ಜನ ಏನು ಮಾಡ್ತಾರೆ ಅಂದರೆ ಬಸವಣ್ಣ ಅಂದ್ರೆ ಎತ್ತು ಬಸವಣ್ಣ ಅಂದ್ರೆ ಹಾಗೂ ಹೀಗೆ ಅಂತಿದ್ದಾರೆ ಬಸವಣ್ಣ ಎಂಟ್ರಿ ಇದ್ದಾಗ ಈ ಸಮಾಜದಲ್ಲಿ ತುಳಿತಕ್ಕೆ ಹೊರತಾಗಿರ್ತಕ್ಕಂಥ ಜನಗಳಿರತಕ್ಕಂಥ ಮಹಾನ್ ವ್ಯಕ್ತಿ ಯಾರಿದ್ರೆ ಅವರೇ ವಿಶ್ವಗುರು ಬಸವಣ್ಣವರು ಅದಕ್ಕಾಗಿ ವಿಶ್ವಗುರು ಬಸವಣ್ಣವರು ಸಾಮಾನ್ಯವಾಗಿರ್ತಕ್ಕಂಥ ವ್ಯಕ್ತಿ ಅಲ್ಲ ಬಸವಣ್ಣ ಸಾಮಾನ್ಯ ಯಾಕಂದ್ರೆ ಒಂದು ಕಡೆ ಚನ್ನಬಸವಣ್ಣವರು ಹೇಳ್ತಿದ್ದಾರೆ ನಾನು ಹೇಳ್ತಕ್ಕಂಥ ಮಾತಲ್ಲ ಏನು ಏನ್ ಅಂದ್ರೆ ನೋಡಿ ನಾವು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬೇಕು ಏನ್ ಹೇಳ್ತಾರೆ ಹನ್ನೆರಡನೇ ಶತಮಾನದಲ್ಲಿ ಧರ್ಮಗುರು ಬಸವಣ್ಣವರು ಸಮಾನತೆಗಾಗಿ ಸಕಲ ಜೀವಾತ್ಮರಿಗೆ ಲೇಸನ್ಯ ಬಯಸಿ ಸಕಲರಿಗೆ ಲಿಂಗವನ್ನು ಕೊಟ್ಟಿರತಕ್ಕಂಥ ಪುಣ್ಯಾತ್ಮ ಇದ್ದರೆ ಅವರೇ ವಿಶ್ವಗುರು ಬಸವಣ್ಣನವರು ಅದಕ್ಕಾಗಿ ಈ ಬೀಜನಲ್ಲಿ ನಾವು ಎಲ್ಲರೂ ಅರ್ಥ ಮಾಡಿಕೊಳ್ಬೇಕು ನಾನು ರೇಣುಕಾಚಾರ್ಯ ಜಯಂತಿ ಮಾಡಲಿಕ್ಕೆ ಅಡ್ಡಿಯಲ್ಲಿ ಇವತ್ತು ಬೇಕಾದಷ್ಟು ದೊಡ್ಡ ಪ್ರಮಾಣದಲ್ಲಿ ಹೇಳ್ತೀನಿದಾಗ ನೀವು ಯುಗಮಾನ ಉತ್ಸವ ಮಾಡಿರಿ ಕಾರ್ಯಕ್ರಮ ಮಾಡಿರಿ ಏನು ಬೇಕಾದ ಮಾಡಿರಿ ಆದರೆ ಬಸವಣ್ಣನೇ ಬಸವಣ್ಣನೇ ಬೇರೆ ರೇಣುಕಾಚಾರ್ಯ ಜಯಂತಿ ಕೇಳಿದಾಗ ಆ ರೇಣುಕಾ ರೇಣುಕಾಚ ರೇಣುಕಾಚಾರ್ಯನೇ ಬೇರೆ ಇದ್ದಾರೆ ಅದಕ್ಕಾಗಿ ಅವರು ಉತ್ಸವನೂ ಮಾಡಿರಿ ಅದ್ರ ಬಸವಣ್ಣನ ಉತ್ಸವ ಮಾಡ್ರಿ ಅದ್ರ ಎರಡು ಕೂಡಿ ಮಾಡಿ ಮಾಡಿ ದಯಮಾಡಿ ಯಾಕಂದ್ರೆ ಸಮಾಜದಲ್ಲಿ ಗೊಂದಲ ಆಗ್ತದೆ ಎರಡು ಕೂಡಿ ಮಾಡಿದರೆ ಏನಾಗ್ತದೆ ಅವರು ಹೇಳ್ತಿದಾರೆ ನಾವು ವೀರಶೈವ ಧರ್ಮದ ಸ್ಥಾಪಕರು ಜಗದ್ಗುರು ರೇಣುಕಾಚಾರ್ಯ ಅಂತ ಅವ್ರು ಹೇಳ್ತಿದ್ದಾರೆ ನಾವೇನು ಹೇಳ್ತೇವೆ ಅಂದ್ರೆ ಹನ್ನೆರಡನೇ ಶತಮಾನದಲ್ಲಿ ಲಿಂಗಾಯತ ಧರ್ಮದ ಸ್ಥಾಪಕರು ಬಸವಣ್ಣ ಅಂತ ನಾವು ಹೇಳ್ತಿದ್ದೇವೆ ಎರಡರಲ್ಲಿ ಗೊಂದಲ ಏನಾಗ್ತದೆ ಈ ಗೊಂದಲ ನಿವಾರಣೆ ಆಗಬೇಕಾದ್ರೆ ಎಲ್ಲರೂ ಒಕ್ಕಟ್ಟಾಗಿ ನೀವು ವೀರಶೈವ ಧರ್ಮದ ಬಗ್ಗೆನೂ ಮಾತಾಡಿರಿ ಅದರ ಲಿಂಗಾಯತವದ ಇದ್ರ ಬಗ್ಗೆನೂ ಮಾತಾಡ್ರಿ ಆದರೆ ಬೇರೆ ಬೇರೆ ಮಾಡ್ಬೇಕಂತ ಹೇಳಿ ನಾನು ಎಲ್ಲರಲ್ಲಿ ಕಳಕಳಿಯಿಂದ ವಿನಂತಿಯನ್ನು ಮಾಡ್ಕೊಡ್ತಿದ್ದಾನೆ ನಮ್ಮ ರಾಜಕುಮಾರ್ ತನಕೂರು ಅವರು ಈಗಾಗಲೇ ಪಾಟೀಲ್ರು ಹೇಳಿದ್ರು ಅವ್ರು ಏನಾರೋ ಬೇರೆ ಯಾಕಂದ್ರೆ ಬಸವಣ್ಣವರ ಜಯಂತಿ ಅವ್ರು ಹೇಳಿದ ಸಲುವಾಗಿ ನಾ ಏನು ಮಾಡ್ತೇನೆ ಅವರ ಮಾತುಗಳನ್ನು ಖಂಡನೆ ಮಾಡ್ತಿದ್ದಾನೆ ರಾಮ ರಾಜಕುಮಾರ್ ಪಾಟೀಲ್ ಅವ್ರಿಗೆ ಏನು ಕೇಳಿದಾಗ ನಾವೇ ಉಳಿವೆಯಲ್ಲಿ ಏನು ಉಳಿವೆ ಕ್ಷೇತ್ರದ ಏನು ಕೇಳಿದಾಗ ಅವರಿಗೆ ದೀಕ್ಷೆಯನ್ನು ಮಾಡಿದ್ರು कावे बटे